ಬಾಣಹಳ್ಳಿ ಗ್ರಾಮದಲ್ಲಿರುವ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜೀವೀಶ್ ಅವರು ರೈತರ ಕೃಷಿ ಸಾಲದ 76 ಲಕ್ಷ ರೂಪಾಯಿಗಳನ್ನು ಡ್ರಾ ಮಾಡಿಕೊಂಡು ಪರಾರಿಯಾಗಿದ್ದು, ರೈತರಿಗೆ ನ್ಯಾಯ ಒದಗಿಸಬೇಕು, ಇಲ್ಲದಿದ್ದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಬೇಕಾಗತ್ತೆ ಅಂತ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷರಾದ ಹಳ್ಳಿಕೆರೆಹುಂಡಿ ಭಾಗ್ಯರಾಜ್ ಎಚ್ಚರಿಸಿದರು. ಟಿ.ನರಸೀಪುರ ತಾಲೂಕಿನ ಮೂಗೂರು ಗ್ರಾಮದಿಂದ 3 ಕಿಲೋಮೀಟರ್ ದೂರದಲ್ಲಿರುವ ಚಾಮರಾಜನಗರ ಜಿಲ್ಲೆಗೆ ಒಳಪಡುವ ಬಾಣಹಳ್ಳಿಯಲ್ಲಿ ಈ ಘಟನೆ ಜರುಗಿದೆ. ಈ ಸಂಬಂಧ ಹಳ್ಳಿಕೆರೆಹುಂಡಿ ಭಾಗ್ಯರಾಜ್ ನೇತೃತ್ವದಲ್ಲಿ ಗ್ರಾಮದ ಹಲವಾರು ರೈತರು ಸಂಘದ ಬಳಿ ಜಮಾಯಿಸಿ ನ್ಯಾಯ ಕೊಡುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ರೈತರ ದುಡ್ಡನ್ನು ಡ್ರಾ ಮಾಡಿ ದೋಚಿ ಪರಾರಿಯಾಗಿರುವ ಜೀವೀಶ್ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸುವಂತೆ ಮೇಲಾಧಿಕಾರಿಗಳಿಗೆ ತಿಳಿಸಿದರು. ಈ ಪ್ರಕರಣದಲ್ಲಿ ಮೇಲಾಧಿಕಾರಿಗಳು ಸಹ ಪಾಲುದಾರರಾಗಿರ್ತಾರೆ ಅಂತ ಆರೋಪಿಸಿದರು.
30ನೇ ತಾರೀಕಿಗೆ 1ನೇ ತಾರೀಕು ಹಾಕ್ಬಿಟ್ಟು ಯಾರ್ದೋ ಬಲವಂತಕ್ಕೆ ಹಾಕಿದ್ದಾರೆ ಅಂತ ಬಂತು. ಅವ್ರು ಮೀಟಿಂಗಲ್ಲಿದ್ದಾಗ ಇವ್ರ ಮುಂದೆನೆ ತಂದು ಕೊಟ್ಟರು. ಅವತ್ತೇ ಕ್ಯಾಶ್ ಬುಕ್ಕು ಆ ಚಲನೆಲ್ಲ ಕಿತ್ತು ಮಡಗಿದ್ದೀನಿ, ಸೀಲ್ ಹಾಕಿಲ್ಲ, ಏನಿಲ್ಲ, ಬರೀ ಬರ್ದಿದ್ದಾರೆ. ಕ್ಯಾಶ್ ಬುಕ್ಕೂ ಕ್ಲೋಸ್ ಮಾಡಿಲ್ಲ, ಎಲ್ಲ ಈಸಿ ಅಲ್ಲೇ ತಿಜೋರಿಲಿ ಮಡಗ್ಬಿಟ್ಟಿದ್ದಾರೆ. ಅದೊಂದು ಆಗಿದ್ರೆ ಅದು ಫ್ರಾಡ್ ಆಗ್ತಾ ಇತ್ತು. ಈಗ ಅದು ಫ್ರಾಡ್ ಲೆಕ್ಕನೇ, ಯಾರೋ ಬಲವಂತಕ್ಕೆ ಬರ್ದಿದ್ದಾರೆ. ಅದು ಬಿಟ್ರೆ ಅಕೌಂಟ್ಸು ಸೊಸೈಟಿಗೆ ಅವರು 1 ರೂಪಾಯಿ ಇವತ್ತೇನು ಕಂಡು ಬಂದಿಲ್ಲ. ಇದನ್ನೆಲ್ಲ ಎನ್ಕ್ವೈರಿ ಇವ್ರು ಯಾರು ಇನ್ನೂ ಒಬ್ರು ನಮಗೆ ಕೊಟ್ಟಿಲ್ಲ. ಇದು ಎನ್ಕ್ವೈರಿ ಮಾಡ್ಬಿಟ್ಟು ಎಷ್ಟಾಗಿದೆ ಅಂತ ಹೇಳ್ತೀವಿ ಸರ್.
ಈಗ ಅಲ್ಲಿವರೆಗೆ ಈ ಸೊಸೈಟಿ ವ್ಯವಹಾರ ಏನು?
ತಕ್ಷಣಕ್ಕೆ ಒಬ್ಬರನ್ನ ನಾವು ಪ್ರಭಾರ ಮಾಡ್ಕೊಂಡೆ
ಈಗ ಯಾರಿಗೆ ಇವತ್ತು ಪರ್ಮಿಷನ್
ಎಆರ್ಗೆ ನೀವು ಲೆಟರ್ ಬರ್ದಿದ್ದೀರಾ?
ಬರ್ದಿದ್ದೀವಿ ಸರ್, ಠಾಣೆ ಆಗಿದ್ದಾರೆ ಅಂತ ಬರ್ದಿದ್ದೀವಿ. ಇವತ್ತು ಇನ್ನೂ ಬಂದಿಲ್ಲ ಅಂದ್ಬಿಟ್ಟು ಈಗ ಇರೋ ಮಂಜುಗೆನೆ ಚಾರ್ಜ್ ಕೊಡ್ಸೋಕ್ಕೆ ಇವತ್ತು ಪರ್ಮಿಷನ್ ಕೇಳ್ತೀವಿ ಸರ್.
ಎಆರ್ಒ ಪೂರ್ಣಿಮಾ ಅವರು ದೂರವಾಣಿ ಕರೆ ಮುಖೇನ ಮಾತನಾಡಿ, ಸಂಘದಿಂದ ಮೊದಲು ನನಗೆ ಅಲ್ಲಿ ಆಗಿರುವ ಅವ್ಯವಹಾರಗಳ ಬಗ್ಗೆ ಮಾಹಿತಿ ನೀಡಲಿ, ತದನಂತರ ಆ ವ್ಯಕ್ತಿಯ ಮೇಲೆ ಯಾವ ರೀತಿಯ ಕ್ರಮ ಜರುಗಿಸಬೇಕೆಂದು ತೀರ್ಮಾನಿಸುತ್ತೇನೆ ಎಂದರು.
ಶೇರ್ ಹೋಲ್ಡರ್ಸು ಸಾರ್ವಜನಿಕ ಹಿತಾಸಕ್ತಿ ಮೇಲೆ ನಿಮ್ಗೆ ಅರ್ಜಿ ಕಳಿಸ್ತಾರೆ. ಆ ಅರ್ಜಿ ಈಗ MDC ಬ್ಯಾಂಕ್ನವರು ಬಂದಿದ್ದಾರೆ, ಮೇಲ್ವಿಚಾರಕರು, ಅವರು ಸೋಮ ಸೂಪರ್ವೈಸರು, ಅವರು ಒಂದು ರಿಪೋರ್ಟ್ ಹಾಕ್ತಾರೆ, ರೈತರು ತಾವು ಸೈನ್ ಹಾಕಿ ಅವರು ಒಂದು ಅರ್ಜಿ ಕೊಡ್ತಾರೆ. ಅದ್ರ ಮೇಲೆ ಏನು ಕ್ರಮ ತಗೋಬೇಕು? ನಮ್ಮ ಇವನು ಮಲೆಯೂರು ನಾಗೇಂದ್ರನ ಮೇಲೆ ಮಾಡಿದ್ರಲ್ಲ, ಆ ಬೇಸ್ಡ್ ಮೇಲೆ, ಆ ಪ್ಲ್ಯಾನ್ ಮೇಲೆ ಅದು ಅದು ಆಗಿದೆಯಲ್ಲ, ಆ ಥರ ಇದ್ರ ಮೇಲೆ ಗ್ರೌಂಡ್ಸ್ ಮೇಲೆ ಇವನ ಮೇಲೆ ಕ್ರಮ ತಗೊಳಕ್ ಮಾಡಿ, ಈ CO ಮೇಲೆ ಇನ್ಕ್ಲೂಡಿಂಗು. ಇಲ್ಲ, ಇವತ್ತು ಸಂಜೆವರೆಗೆ ನಿಮಗೆ ಸಂಜೆವರೆಗೆ ಇವರೆಲ್ಲ ಇಲ್ಲೊಂದು ರೆಸಲ್ಯೂಷನ್ ಮಾಡ್ದಂಗೆ ಮಾಡಿ, ಸಾರ್ವಜನಿಕ ರೈತರು ಯಾರ್ಯಾರು ಹಣ ಕಳ್ಕೊಂಡಿದ್ದಾರೆ ಸೈನ್ ಹಾಕಿ ನಿಮಗೆ ಒಂದು ನಮ್ಮ ಅರ್ಜಿ ರಿಕ್ವೆಸ್ಟ್ ಅರ್ಜಿ ಅದನ್ನು ಕೊಡ್ತಾರೆ, ಆಯಿತಾ? ಅದ್ರ ಜೊತೆಗೆ ಇವರು MDC ಬ್ಯಾಂಕ್ನವ್ರು ಅವರು ಕಳಿಸ್ಕೊಡ್ತಾರೆ. ಎಲ್ಲ ಸೇರಿ ಒಂದು ಲೀಗಲ್ ನಮ್ಮ ಜಿಲ್ಲಾ ಮಟ್ಟದ ಲೀಗಲ್ ಅಡ್ವೈಸರ್ ಪ್ರಕಾರ ಏನು ಕ್ರಮ ತಗೋಬೋದು ಅವ್ರ ಮೇಲೆ ತಗೊಂಡು ಆ ವ್ಯಕ್ತಿನ ಫಸ್ಟು ಪತ್ತೆ ಮಾಡ್ಸೋಕ್ಕೆ ವ್ಯವಸ್ಥೆ ಮಾಡಿ, ಅವ್ನು ಪತ್ತೆ ಮಾಡಿ ತಗೊಬಂದು ಕಂಪ್ಲೇಂಟ್ ಲಾಡ್ಜ್ ಮಾಡಬೇಕು. ಪತ್ತೆ ಮಾಡಿ ಅವ್ನು ಕರ್ಕೊಂಬಂದ್ರೆ ಎಲ್ಲಿ ಯಾವ್ಯಾವ ಉತ್ತಕ್ಕೆ ಏನೇನು ಹಾಕಿದಾನೆ, ಎಲ್ಲೆಲ್ಲಿ ಹಾಲು ಎರ್ದಾನೆ ಇದೆಲ್ಲ ಗೊತ್ತಾಯ್ತದೆ.
ಆವಾಗ ಎಲ್ಲರ ಮೇಲೂ ಕ್ರಮ ತಗೊಳಕ್ಕೆ ಯಾರ್ಯಾರು ಸೀಟ್ ಫಿಟ್ ಮಾಡಬೇಕು, ಸೇರಿಸ್ಬೋದು.
ಒಟ್ಟಾರೆ ಈಗ ಜೀವೀಶ್ ವಿರುದ್ಧ ಹಣ ದುರುಪಯೋಗದಡಿ ಒಂದು ದೂರು ದಾಖಲಾಗಿದ್ರೆ, ಆತನ ಕುಟುಂಬಸ್ಥರಿಂದ ಕಾಣೆಯಾಗಿರುವ ದೂರು ದಾಖಲಿಸಿದ್ದಾರೆಂದು ತಿಳಿದು ಬಂದಿದೆ.